ಇದೀಗ ವಿಶೇಷವಾಗಿ ನಮ್ಮ ಫ್ರೀಡಂ ಟಿವಿ ಆಯೋಜನೆ ಮಾಡಿರುವಂತಹ ವೀರ ವನಿತೆಯರ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಸುಮಾ ಮುರಳೀಧರನ್ ಅವರು ಸಮಾಜ ಸೇವಕಿ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಸುಮಾ ಮುರಳೀಧರನ್ ಅವರು ಇದಾರ? ಎಸ್. ಇವರು ವಿಶೇಷವಾದಂತಹ ಸಮಾಜ ಸೇವಕಿ, ಮಾದಾವರದ ಚೆಕ್ಕುಳ್ತಮ್ಮ ದೇಗುಲಕ್ಕೆ ಭೂಮಿಯನ್ನ ದಾನ ಮಾಡಿದವರು. ಇನ್ನು ದಾನ ಧರ್ಮದಲ್ಲಿ ಇವರದೇ ಆದಂತ ಒಂದು ಸಹಕಾರದ ಅವರದೇ ಆದಂತ ಒಂದು ದಾಖಲೆಗಳು ಕೂಡ ಇದೆ. ವಿಶೇಷವಾಗಿ ಇವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಕಂದ್ರೆ ಸರಳ ಸಜ್ಜನಿಕೆ ಮೂಲಕವೇ ಮನೆ ಮಾತಾದಂತ ವ್ಯಕ್ತಿತ್ವವುಳ್ಳಂತ ತಾಯಿ ನಮ್ಮ ಸುಮಾ ಮುರಳೀಧರನ್ ಅವರು. ಇದು ಈಗ ನಮ್ಮ ಫ್ರೀಡಂ ಟಿವಿ ಆಯೋಜನೆ ಮಾಡಿರುವಂತಹ ವಿಶೇಷವಾದಂತಹ ಈ ಒಂದು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಶಾಸಕರು ವಿಶ್ವನಾಥ್ ಅವರ ಒಂದು ಸಮ್ಮುಖದಲ್ಲಿ, ಹಾಗೆ IPS ಅಧಿಕಾರಿ ರೂಪಾ ಮೇಡಮ್ ಜೊತೆಗೆ ನಮ್ಮ ಫ್ರೀಡಂ ಟಿವಿಯ ಸಂಸ್ಥಾಪಕರು ಎಲ್ ನಾಗರಾಜ್ ಸರ್ ಅವರ ಒಂದು ನೇತೃತ್ವದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಎಸ್ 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 ನಮ್ಮ ಫ್ರೀಡಂ ಟಿವಿ ರಾಜ್ಯ ರಾಜ್ಯಗಳನ್ನ ತಿರುಗಿ, ಹಲವಾರು ಮೂಲೆಗಳನ್ನ ತಿರುಗಿ ವೀರ ಮಹಿಳೆಯರನ್ನ ಹುಡುಕ್ತಾ ಹೊರಟಾಗ ಸಿಕ್ಕಂತವರು ನಮ್ಮ ಮೇಡಮ್ ಅವರು. ಸೊ ಮಹಿಳಾ ಭಕ್ತಾದಿಗಳಿಂದ ತಯಾರಿಸುವಂತಹ ಪೊಂಗಲ ನೈವೇದ್ಯ ತಾಯಿಗೆ ತುಂಬಾ ಪ್ರೀತಿ. ಹಾಗೆ ಆ ಪೊಂಗಲನ್ನ ಮಾಡುವಂತಹ ಮಹಿಳಾ ಭಕ್ತಾದಿಗಳಿಗೆ ಎಲ್ಲ ಅನುಗ್ರಹಗಳನ್ನ ಕೊಟ್ಟು ಆಶೀರ್ವಾದವನ್ನ ಮಾಡೋದು. ಈ ಪೊಂಗಲ್ ಪೂಜೆಗೆ ಸಾವಿರಾರು ಮಹಿಳಾ ಭಕ್ತಾದಿಗಳು ಪ್ರತಿ ವರ್ಷ ಕೂಡ ಕೇರಳದಲ್ಲಿದ್ದ ಚಿಕ್ಕುಳತ್ತಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೊಂಗಲನ್ನ ಮಾಡ್ತಾ ಇದ್ರು. ಶ್ರೀಮತಿ ಸುಮಾ ಮೇಡಮ್ ಅವರು ಇಲ್ಲಿರುವಂತಹ ಕರ್ನಾಟಕದ ಮಹಿಳಾ ಭಕ್ತಾದಿಗಳಿಗೆ ಅನುಕೂಲವಾಗ್ಲಿ ಅಂತ ಇಲ್ಲಿಯೇ ಅವರು ಆ ಒಂದು ದೇವಸ್ಥಾನವನ್ನ ಕಟ್ಟಿ ದಾನ ಮಾಡ್ತಾ ಇದ್ದಾರೆ. ಎಲ್ಲರನ್ನು ಕೂಡ ಒಂದಾಗಿ ಸೇರಿಸಿ, ಸ್ಥಳೀಯ ವ್ಯಕ್ತಿಗಳು ಎಲ್ಲರನ್ನು ಕೂಡ ಸೇರಿಸಿ ಇಲ್ಲಿ ಮಾಡ್ತಾ ಇದ್ದಾರೆ.
ಬರ್ಲಿ ಜೋರಾದ ಚಪ್ಪಾಳೆ. ವಿಶೇಷವಾಗಿ ಸುಮಾ ಮುರಳೀಧರನ್ ಅವರು ಸಮಾಜ ಸೇವಕರಾಗಿ ಮನೆ ಮಾತಾದಂತವರು, ವಿಶೇಷವಾಗಿ ಮಾದಾವರದ ಚೆಕ್ಕುಳ್ತಮ್ಮ ದೇಗುಲಕ್ಕೆ ಭೂಮಿಯನ್ನ ದಾನ ಮಾಡಿದಂತ ವಿಶೇಷ ಒಂದು ಮಹಾನ್ ಮನ್ಸಿರುವಂತ ತಾಯಿ ಅಂದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ಅವರ ಪತಿ ಹಿರಿಯರು ಕೂಡ ಇದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.